ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academy ಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 2017ರಲ್ಲಿ ನಡೆದಂಥ GPSTR exam HK ರೀಸನ್ಗೆ ಸಂಬಂಧಿಸಿದ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತಾ ಇದ್ವಿ. ಅದರಲ್ಲಿ ಮುಂದುವರೆದ ಪ್ರಶ್ನೆಗಳನ್ನು ಕೂಡ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಮುಂದುವರೆದ ಪ್ರಶ್ನೆ 87ನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಮೊಬೈಲ್ ಫೋನ್ನ ಬೆಲೆ ರೂಪಾಯಿ 20,000 ರೂಪಾಯಿ. ಒಬ್ಬ ವ್ಯಕ್ತಿಯು ಅದನ್ನು 8,000 ರೂಪಾಯಿಗೆ ನಗದು ನೀಡಿ ಕೊಂಡುಕೊಂಡು ನಂತರ ಪ್ರತಿ ತಿಂಗಳು 1,000ರಂತೆ 13 ಕಂತುಗಳಲ್ಲಿ ಉಳಿದ ಹಣವನ್ನು ಪಾವತಿಸುತ್ತಾನೆ. ಹಾಗಾದರೆ ಆ ಬಡ್ಡಿ ದರವನ್ನು ಕಂಡುಹಿಡಿಯಿರಿ. ಇವಾಗ ನೋಡಿ, ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಮೊಬೈಲ್ ಫೋನನ್ನು ತೆಗೆದುಕೋತಾನೆ 20,000 ರೂಪಾಯಿ ಕೊಟ್ಟು. ಆ ವ್ಯಕ್ತಿ ಏನು ಮಾಡ್ತಾನೆ, 8,000 ರೂಪಾಯಿನ ಆವಾಗಿಂದ ಆವಾಗಲೇ ಕೊಡ್ತಾನೆ. ಕೊಟ್ಟ ನಂತರ ಉಳಿದ ಏನು ದುಡ್ಡಿದೆ, ಎಷ್ಟಿದೆ ದುಡ್ಡು, 14,000 ರೂಪಾಯಿ ಇದೆ, ಸಾರಿ 12,000 ರೂಪಾಯಿ ಇದೆ. ಆ 12,000 ರೂಪಾಯಿನ ಪ್ರತಿ ತಿಂಗಳು 1,000ರಂತೆ 13 ಕಂತುಗಳಲ್ಲಿ ತುಂಬ್ತಾನೆ. ಹಾಗಾದರೆ ಅವನು ಎಷ್ಟು ಬಡ್ಡಿ ದರವನ್ನು ಕೊಡಬೇಕಾಗತ್ತೆ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. The cost of the mobile phone is 20,000. A person bought it by paying 8,000 cash down, agreed to pay the balance in 13 monthly installment of the 1,000 each. Find the rate of interest. Sorry, find the rate of interest. Okay, ಈ ಒಂದು ಪ್ರಶ್ನೆಯ ಒಂದು ದತ್ತಾಂಶವನ್ನು ನಾವು ನೋಡೋದಾದರೆ ಕೊಂಡ ಬೆಲೆ ಎಷ್ಟಿದೆ, 20,000 ರೂಪಾಯಿ. ಮುಂಗಡ ಹಣ 8,000 ರೂಪಾಯಿ. ಆ ಮೊಬೈಲ್ ಫೋನನ್ನು ತೆಗೆದುಕೊಂಡ ತಕ್ಷಣ ಏನು 8,000 ರೂಪಾಯಿನ ಕೊಡ್ತಾರೆ, ಅದಕ್ಕೆ ನಾವು ಮುಂಗಡ ಹಣ ಅಂತೇಳಿ ಕರಿತೀವಿ. ಹಾಗಾದರೆ ಟೋಟಲ್ ಉಳಿಬೇಕಾದ ಹಣ ಎಷ್ಟು, ಮೊತ್ತ, ಉಳಿದ ಮೊತ್ತ ಎಷ್ಟು? 20,000ರಲ್ಲಿ 8,000 ಕಳೆದರೆ 12,000 ರೂಪಾಯಿ ಉಳಿಯುತ್ತೆ. ಹಾಗಾದರೆ ಎಷ್ಟು ಕಂತುಗಳಲ್ಲಿ? 13 ಕಂತುಗಳಲ್ಲಿ. ಕಂತುಗಳ ಮೊತ್ತ ಪ್ರತಿ ತಿಂಗಳಿಗೆ ಎಷ್ಟು ಕೊಡಬೇಕು? ಪ್ರತಿ ತಿಂಗಳು ಎಷ್ಟು ಕೊಡಬೇಕಂದ್ರೆ 1,000. ಓಕೆ, 1,000 ಅಂದಾಗ ಹೆಚ್ಚುವರಿ ಹಣವನ್ನು ನಾವು ಕಂಡುಹಿಡಿಯಲು ಬಳಸುವಂತಹ ಸೂತ್ರ ಅಂದರೆ ಏನು? E equals to N into I minus P. Next, okay, ಒಟ್ಟು ಕಂತುಗಳ ಮೊತ್ತ ಪ್ರತಿ ತಿಂಗಳಿಗೆ 10,000 ರೂಪಾಯಿ ಆಗುತ್ತೆ. ಎನ್ ಅಂದರೆ 13 ಕಂತು, 10,000 ರೂಪಾಯಿ ಅಂತ ಅಂದಾಗ 13,000 ರೂಪಾಯಿ ಆಗುತ್ತೆ. 13, ಸಾರಿ, ಇದು 1,000 ರೂಪಾಯಿ, 1,000 ರೂಪಾಯಿ ಆಗುತ್ತೆ. ಎಷ್ಟು ಕಂತು? 13 ಕಂತು. ಐ ಅಂದರೆ ಇದು ಪ್ರತಿ ತಿಂಗಳ ಕಂತುಗಳ ಮೊತ್ತ ಆಗುತ್ತೆ. 10,000 ರೂಪಾಯಿ ಅಂದರೆ 13,000 ರೂಪಾಯಿ ಆಗುತ್ತೆ. 13,000 ರೂಪಾಯಿ ಅಂದಾಗ ಉಳಿದ ಮೊತ್ತ ಎಷ್ಟಾಗಿತ್ತು? 12,000 ರೂಪಾಯಿ. 13,000 ರೂಪಾಯಲ್ಲಿ 12,000 ರೂಪಾಯಿನ ಕಳೆದರೆ ಅದು 1,000 ರೂಪಾಯಿ ಉಳಿಯುತ್ತೆ. ಅದನ್ನು ನಾವು ಹೆಚ್ಚುವರಿ ಹಣ ಅಂತ ಕರಿತೀವಿ. ಹಾಗಾದರೆ ಹೆಚ್ಚುವರಿ ಹಣ ಗೊತ್ತಿದೆ ನಮಗೆ, ಈ ಒಂದು ಮೊತ್ತ ಕೂಡ ಗೊತ್ತಿದೆ, ಕಂತುಗಳ ಸಂಖ್ಯೆ ಕೂಡ ಗೊತ್ತಿದೆ, ಅಸಲು ಬೆಲೆ ಕೂಡ ಗೊತ್ತಿದೆ. ನೆಕ್ಸ್ಟ್, ಈ ರೀತಿಯಾಗಿ ಎಲ್ಲ ಮಾಹಿತಿ ಗೊತ್ತಿದ್ದಾಗ ನಮಗೆ ರೇಟ್ ಆಫ್ ಇಂಟ್ರೆಸ್ಟನ್ನು ಕಂಡುಹಿಡಿಯೋದು ಸೂತ್ರ ಈ ರೀತಿಯಾಗಿದೆ.
R equal to 2400 into E divided by N into bracket into bracket N plus 1 into bracket complete I minus 2E ಎನ್ನುವಂಥದ್ದು ಇದು ಸೂತ್ರ ಇದೆ. ವಾಣಿಜ್ಯ ಗಣಿತ ಓಲ್ಡ್ ಟೆಕ್ಸ್ಟ್ ಬುಕ್ನಲ್ಲಿ ಈ ರೀತಿಯಾದ ಪ್ರಶ್ನೆಗಳು ಇದ್ದಾವೆ. ಓಲ್ಡ್ ಟೆಕ್ಸ್ಟ್ ಬುಕ್ ಇವಾಗಿರುವಂಥ ಪ್ರಶ್ನೆ, ಇವಾಗಿರುವಂಥ ಟೆಕ್ಸ್ಟ್ ಬುಕ್ ಅಲ್ಲ, ಓಲ್ಡ್ NCERT text book ಗಣಿತ 9ನೇ ತರಗತಿ ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿಯಾದ ಪ್ರಶ್ನೆಗಳಿದ್ದಾವೆ. ಆ ಒಂದು ಟೆಕ್ಸ್ಟ್ ಬುಕ್ ಇದ್ದರೂ ಕೂಡ ನೀವು ರೆಫರ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ರೇಟ್ ಆಫ್ ಇಂಟ್ರೆಸ್ಟನ್ನು ಕಂಡುಹಿಡಿಯುವಂಥ ಇನ್ಸ್ಟಾಲ್ಮೆಂಟ್ ಅಂದರೆ ಕಂತುಗಳಲ್ಲಿ ಹಣವನ್ನು ತುಂಬುವಂಥ ಸಂದರ್ಭದಲ್ಲಿ ರೇಟ್ ಆಫ್ ಇಂಟ್ರೆಸ್ಟನ್ನು ಕಂಡುಹಿಡಿಯಲು ನಾವು ಬಳಸುವಂಥ ಸೂತ್ರ ಈ ರೀತಿಯಾಗಿದೆ. ಓಕೆ, ನಮಗೆ ಇ ಸಿಕ್ಕಿದೆ, ಹೆಚ್ಚುವರಿ ಹಣ 1000 ರೂಪಾಯಿ. ಎನ್ ಅಂದರೆ 13 ಕಂತು, ಎನ್ ಅಂದರೆ 13 ಕಂತು ಪ್ಲಸ್ 1, I ಅಂದರೆ ಎಷ್ಟಿದೆ 1000 ಮೈನಸ್ ಇಂಟು ನೆಕ್ಸ್ಟ್ ಇದು ಕೂಡ 1000, ಇ ಅಂದರೆ ನಮಗೆ 1000 ಸಿಕ್ಕಿದೆ. ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ 2400 ಇಂಟು 1000 13, 14,000. ನೆಕ್ಸ್ಟ್ ಇದು ಎಷ್ಟು 2000. ಎಲ್ಲವನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿದಾಗ ನಾವು 15.38 ಎನ್ನುವಂಥದ್ದು ರೇಟ್ ಆಫ್ ಇಂಟ್ರೆಸ್ಟ್ ಸಿಗ್ತಾ ಇದೆ. ಟೋಟಲಾಗಿ ನಾವು ಇದನ್ನು ಈ ರೀತಿಯಾಗಿ ಕೂಡ ಬರಿಬೋದು. ರೇಟ್ ಆಫ್ ಇಂಟ್ರೆಸ್ಟ್ 16% ಅಂತ ನಾವು ಆನ್ಸರನ್ನು ಬರಿಬೋದು. 88ನೇ ಪ್ರಶ್ನೆ, ಒಂದು ಸಮಾಂತರ ಚತುರ್ಭುಜದ ಕರ್ಣಗಳು ಸಮವಾದರೆ ಅದು ಒಂದು ಆಯತವಾಗುತ್ತದೆ ಎಂದು ಸಾಧಿಸಿ. If the diagonals of a parallelograms are equal, then show that it is a rectangle. ಇದು ಒಂದು ಥಿಯರಮ್ ಇದೆ. ಓಕೆ, ಈ ರೀತಿಯಾದ ಸಿಂಪಲ್ ಆದ ಥಿಯರಮ್ಗಳನ್ನು ಕೂಡ ನೀವು ನೋಡ್ಕೋಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಇದನ್ನು ಕೂಡ ನಾವು ಈಗ ಸಾಲ್ವ್ ಮಾಡಿ ನೋಡೋಣ. ಓಕೆ, ಇವಾಗ ಒಂದು ಸಮಾಂತರ ಚತುರ್ಭುಜದ ಕರ್ಣಗಳು ಸಮವಾದರೆ ಅದು ಆಯತವಾಗುತ್ತದೆ ಎನ್ನುವಂಥದ್ದು ನಮಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಸಮಾಂತರ ಚತುರ್ಭುಜವನ್ನು ಹಾಕಿಕೊಳ್ಳೋಣ. ಇವುಗಳ ನಡುವೆ ಕರ್ಣಗಳು ನಾವು ರಚನೆಯನ್ನು ಮಾಡ್ಕೊಳ್ಳೋಣ. ಇವಾಗ ಎರಡು ಕರ್ಣಗಳು ಸಮನಾದರೆ ಇದು ಆಯತವಾಗುತ್ತದೆ ಎನ್ನುವಂಥದ್ದನ್ನು ನಾವು ಸಾಧಿಸಬೇಕಾಗಿದೆ. ಓಕೆ, ದತ್ತಾಂಶವನ್ನು ನೋಡೋಣ. ABCD ಒಂದು ಸಮಾಂತರ ಚತುರ್ಭುಜ. ಸಾಧನೆ ಮಾಡಬೇಕಾಗಿದೆ. ABCD ಒಂದು ಆಯತ ಅಂತ ಸಾಧನೆಯನ್ನು ಮಾಡ್ಕೋಬೇಕು. ಸಾಧನೆ ತ್ರಿಭುಜ ABC ಮತ್ತು ತ್ರಿಭುಜ DCB. ಈ ಚಿತ್ರವನ್ನು ಬರೆದುಕೊಂಡು ಇದು ಸೊಲ್ಯೂಷನನ್ನು ನೋಡ್ತಾ ಬನ್ನಿ, ಅಂದರೆ ಮಾತ್ರ ಅರ್ಥ ಆಗುತ್ತೆ. ಸೊ ಸಾಧನೆ ಅಂದಾಗ ತ್ರಿಭುಜ ABC ಮತ್ತು ತ್ರಿಭುಜ DCB ಗಳನ್ನು ನೋಡಿದಾಗ ತ್ರಿಭುಜ ABC, Tribhuja ABC, Tribhuja DCB, Tribhuja DCB, ತ್ರಿಭುಜ ಈ ಒಂದು ತ್ರಿಭುಜ, ಈ ಒಂದು ತ್ರಿಭುಜ, ನೆಕ್ಸ್ಟ್ ಈ ಒಂದು ತ್ರಿಭುಜ ಎರಡನ್ನು ಕೂಡ ಕಂಪೇರ್ ಮಾಡಿ ಹೇಳ್ತಾ ಇದ್ದಾರೆ. ABಗೆ ಸಮಾನಾಂತರವಾಗಿ DC ಆಗಿರುತ್ತೆ, ಯಾಕಂದರೆ ಎರಡು ಕೂಡ ಅಭಿಮುಖ ಬಾಹುಗಳೇನಾಗಿರ್ತವೆ, ಸಮನಾಗಿರುತ್ತವೆ. ಅದೇ ರೀತಿಯಾಗಿ BC ತ್ರಿಭುಜ ABC Tribhuja DCBಗೆ BC ಅನ್ನುವಂಥದ್ದು ಸಾಮಾನ್ಯ ಬಾಹುವಾಗುತ್ತೆ. ಎರಡು ತ್ರಿಭುಜಗಳಿಗೆ BC ಅನ್ನುವಂಥದ್ದು ಸಾಮಾನ್ಯ ಬಾಹುವಾಗಿದೆ. ಹಾಗಾಗಿ AC ಮತ್ತು DB ಅನ್ನುವಂಥವು ಇಲ್ಲಿ ಕೊಟ್ಟಿರುವಂಥ ದತ್ತ ಕರ್ಣಗಳಾಗಿದ್ದಾವೆ. ದತ್ತ ಕರ್ಣಗಳು ಅಂದಾಗ ತ್ರಿಭುಜ ABC plus Tribhuja DC ಎರಡನ್ನು ಕೂಡಿದಾಗ 180 ಡಿಗ್ರಿ ಆಗಿರುತ್ತೆ. ಯಾಕಂದರೆ ABಗೆ CD ಅನ್ನುವಂಥದ್ದು ಸಮಾನಾಂತರವಾಗಿದೆ. ತ್ರಿಭುಜ ABC plus Tribhuja ABC, DCBಗೆ Tribhuja ABC ಎರಡು ಕೂಡ ಸಮಾನಾಂತರವಾಗಿರೋದ್ರಿಂದ DCBಗೆ ABC ಕೂಡ ಸಮನಾಗಿರುತ್ತೆ. ಹಾಗಾಗಿ ತ್ರಿಭುಜ ABC plus Tribhuja ABC equal to 180. Two times of Tribhuja, two times of angle ABC equal to 180. Tribhuja angle ABC equal to 180 divided by 2 ಅಂದಾಗ angle ABC equal to 90 ಆಗಿದೆ. ಆ್ಯಂಗಲ್ B equal to 90 ಆದರೆ ಆ್ಯಂಗಲ್ ಡಿ ಕೂಡ 90 ಆಗಿರುತ್ತೆ, ಆ್ಯಂಗಲ್ ಸಿ ಕೂಡ 90 ಆಗಿರುತ್ತೆ, ಆ್ಯಂಗಲ್ ಎ ಕೂಡ 90 ಆಗಿರುತ್ತೆ. ಹಾಗಾಗಿ ಅಭಿಮುಖ ಕೋನಗಳು ಸಮನಾದರೆ ABCD ಒಂದು ಸಮಾಂತರ ಚತುರ್ಭುಜ ಅಂತ ನಾವು ಸಾಧಿಸಬಹುದು. ಹಾಗಾಗಿ ABCD ಕೂಡ ಒಂದು ಆಯತ ಆಗಿದೆ ಅಂತ ನಾವು ಈ ರೀತಿಯಾಗಿ ಪ್ರಮೇಯವನ್ನು ಸಾಲ್ವ್ ಮಾಡಬೇಕು. ಓಕೆ ಫ್ರೆಂಡ್ಸ್, GPSTR exam 2017ರಲ್ಲಿ ನಡೆದಂಥ HK reason ಸಂಬಂಧಿಸಿದ ಈ ಒಂದು ಪ್ರಶ್ನೆ ಪತ್ರಿಕೆಯ 3 ಅಂಕದ ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ 4 ಅಂಕದ ಪ್ರಶ್ನೆಗಳು ಯಾವ ರೀತಿಯಾಗಿದ್ದಾವೆ ಅಂತ ಅವುಗಳನ್ನು ಕೂಡ ಸಾಲ್ವ್ ಮಾಡಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.